ಎಲ್ಲರಿಗೂ ನಮಸ್ತೆ, welcome back to my channel Eshanna Jakkanahalli. ಸ್ನೇಹಿತರೆ, ಕುರುಬ ಜನಾಂಗವನ್ನ ST ಮೀಸಲಾತಿ ಪಟ್ಟಿಗೆ ಸೇರಿಸಬೇಕು ಅಂತ ಹೇಳಿಬಿಟ್ಟು ಎಲ್ಲ ಕಡೆ ಚರ್ಚೆ ಆಗ್ತಾ ಇದೆ ಸ್ನೇಹಿತರೆ. ನಿಜಕ್ಕೂ ಕೂಡ ಕುರುಬ ಜನಾಂಗವನ್ನ ST ಪಟ್ಟಿಗೆ ಸೇರಿಸೋದ್ರಿಂದ ಏನಾಗ್ತದೆ, ಅವ್ರನ್ನ ಸೇರಿಸ್ಬೇಕಾ ಅಂತ ನೋಡೋದಾದ್ರೆ, ನಿಜಕ್ಕೂ ಕುರುಬ ಜನಾಂಗಕ್ಕೆ ST ಪಟ್ಟಿಗೆ ಸೇರ್ತಕ್ಕಂತಹ ಎಲ್ಲ ಅರ್ಹತೆಗಳು ಇದಾವೆ ಸ್ನೇಹಿತರೆ. ಸರಿ ಮಾಡುವಂಥದ್ದು. ಕುರುಬ ಜನಾಂಗವನ್ನು ST ಪಟ್ಟಿಗೆ ಸೇರಿಸ್ತಕ್ಕಂತಹ ಎಲ್ಲ ಅರ್ಹತೆಗಳು ಆ ಜನಾಂಗಕ್ಕೆ ಇದೆ ಸ್ನೇಹಿತರೆ. ST ಪಟ್ಟಿಗೆ ಸೇರಿಸ್ಬೇಕಂದ್ರೆ, ST ಅಂದ್ರೆ ಶೆಡ್ಯೂಲ್ ಟ್ರೈಬ್ ಅಂತ ಬರುತ್ತೆ ಸ್ನೇಹಿತರೆ. ಶೆಡ್ಯೂಲ್ ಟ್ರೈಬ್ ಅಂತಂದ್ರೆ ಬುಡಕಟ್ಟು ಜನಾಂಗ ಅಂತ ಬರುತ್ತೆ. ಟ್ರೈಬ್ ಅಂದ್ರೆ ಬುಡಕಟ್ಟು ಜನಾಂಗ ಅಂತ ಹೇಳ್ಬಿಟ್ಟು. ಸ್ನೇಹಿತರೆ, ಕುರುಬ ಜನಾಂಗವನ್ನ ನೀವು ನೋಡ್ಬಿಟ್ಟು ಶ್ರೀಮಂತರಿದ್ದೀರಿ, ಯಾಕೆ ಅವರಿಗೆ ಸೇರಿಸ್ಬೇಕು ಅನ್ನೋದು ಕೆಲವರು ಅಭಿಪ್ರಾಯ ವ್ಯಕ್ತಪಡಿಸ್ಬೋದು. ನಿಜಕ್ಕೂ ನೀವು ಹಳ್ಳಿ ಕಡೆ ಹೋಗಿ ನೋಡಿ, ಹಳ್ಳಿ ಕಡೆ ಹೋಗಿ ನೋಡಿ, ಗೊತ್ತಾಗುತ್ತೆ ಎಷ್ಟು ಬಡವರಿದ್ದಾರೆ, ಇರಲಿಕ್ಕೆ ಒಂದು ಮನೆ ಕೂಡ ಇಲ್ಲ. ಆ ತರಹದ ಕಡು ಬಡತನದ ಪರಿಸ್ಥಿತಿಯಲ್ಲಿ ಕುರುಬ ಜನಾಂಗ ಬದುಕನ್ನ ಸಾಗಿಸ್ತಾ ಇದೆ ಸ್ನೇಹಿತರೆ. ಮತ್ತೆ ಸ್ನೇಹಿತರೆ, ಕೆಲವರು ಸಂಚಾರಿ ಕುರುಬರು ಅಂತ ಇದ್ದಾರೆ. ನಮ್ಮ ನಾರ್ತ್ ಕರ್ನಾಟಕ ಕಡೆ ಜಾಸ್ತಿ ಜನ ಇದ್ದಾರೆ ಆ ಥರದವರು. ಊರಿಂದ ಊರಿಗೆ ಅಲೆಮಾರಿಗಳ ರೀತಿಯಲ್ಲಿ ಅಲೆದಾಡಿಕೊಂಡೋಗಿ ಕುರಿಯನ್ನ ಮೇಯಿಸ್ತಕ್ಕಂಥದ್ದು ಅವರ ಕೆಲಸ. ಈಗಿರುವಾಗ ಹಂಗೆ ಹೋದಂಥ ಸಂದರ್ಭದಲ್ಲಿ ಅವರಿಗೆ ಹಲ್ಲೆಗಳಾಗೋದು, ಈ ರೀತಿಯಾಗೆಲ್ಲ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಆದ್ರಿಂದ ನಾನು ಆಸ್ ಎ ಕುರುಬಾಗಿನೇ ಹೇಳ್ತಾ ಇದ್ದೀನಿ, ಕುರುಬರಲ್ಲಿ ಶ್ರೀಮಂತರು ಇರ್ಬೋದು, ಎಲ್ಲರೂ ಶ್ರೀಮಂತರಿಲ್ಲ. ಎಕನಾಮಿಕಲಿ ವೀಕ್ ಆಗಿರ್ತಕ್ಕಂತಹ ತುಂಬಾ ಜನ ಇದ್ದಾರೆ. ಆರ್ಥಿಕವಾಗಿ ಸಬಲರಾಗಿರುವಂತಹ ಅವರನ್ನ ಬೆರಳು ಮಾಡಿ ತೋರಿಸಿ ನೀವುಗಳು ಎಲ್ಲಾರನ್ನೂ ಒಂದೇ ತಟ್ಟೆಯಲ್ಲಿ ತೂಗ್ಲಿಕ್ಕೆ ಹೋಗಬೇಡಿ. ನಿಜಕ್ಕೂ ಇಲ್ಲಿ ತುಂಬಾ ಜನ ಹಿಂದುಳಿದಿದ್ದಾರೆ. ಒಂದು ಅಂಗೈಯಾರ ಆಸ್ತಿ ಇಲ್ದಲೇ ಇರೋ ಅಂಥವ್ರು ತುಂಬಾ ಜನ ಇದ್ದಾರೆ ರೀ. ನಾನು ಹೇಳ್ತಾ ಇರೋಂಥದ್ದು, ಕೆಲವರು ಶ್ರೀಮಂತರು ಇದ್ದಾರೆ, ಅಂಥವ್ರಿಗೆ ಬೇಡ. ಆದ್ರೆ ಕುರುಬ ಜನಾಂಗದಲ್ಲಿ ಕೆಲವು ಪಂಗಡಗಳನ್ನ ನೀವುಗಳು ST ಪಟ್ಟಿಗೆ ಸೇರಿಸಿದ್ದೀರಿ. ಕಾಡು ಕುರುಬ, ಜೇನು ಕುರುಬ, ಈ ತರಹದ ಒಂದೆರಡು ಪಂಗಡಗಳನ್ನ ಸೇರಿಸಿದ್ದೀರಿ. ಆದರೆ ಆದರೆ ಎಲ್ಲರೂ ಕೂಡ ಅದೇ ರೀತಿಯಾಗಿ ಇಲ್ಲ ಸ್ನೇಹಿತರೆ. ಮತ್ತೆ ಇದಕ್ಕೆ ನಮ್ಮ ವಾಲ್ಮೀಕಿ ಜನಾಂಗ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದೆ. ಏನಂತಪ್ಪ ಅಂದರೆ, ಕುರುಬರನ್ನ ST ಮೀಸಲಾತಿಗೆ ಸೇರಿಸ್ಬಿಟ್ರೆ ಅವ್ರ ಜನಸಂಖ್ಯೆ ತುಂಬ ಜಾಸ್ತಿ ಇದೆ, ನಮ್ಮ ಮೀಸಲಾತಿಗೆ ಅವರು ಕಿತ್ಕೊಂಡು ಬಿಡ್ತಾರೆ ಅಂತ ಹೇಳಿಬಿಟ್ಟು ಕೇಳ್ತಾ ಇದ್ದಾರೆ. ಸ್ನೇಹಿತರೆ, ನಾನು ಹೇಳೋದು ಇಲ್ಲಿ ನಮಗೆ ಮೀಸಲಾತಿ ಕೊಡಿ ಅಂದರೆ ಅವ್ರದ್ದು ಕಿತ್ಕೊಳ್ಳಿ ಅಂತ ಅಲ್ಲ.
ಏನು ಮಾತಾಡಬಾರ್ದು.
ಅವರಿಗೆ ಈಗ ಯಾವ ರೀತಿಯಾದಂಥ ಮೀಸಲಾತಿ ಇದೆಯೋ ಅದು ಅದೇ ರೀತಿಯಾಗಿ ಮುಂದುವರಿಲಿ. ನಾವು ಕೂಡ ಎಕನಾಮಿಕಲಿ ವೀಕ್ ಆಗಿದ್ದೀವಿ, ನಮ್ಮನ್ನು ಕೂಡ ಸೇರಿಸಿ ಅನ್ನೋದಷ್ಟೇ ನಮ್ಮ ಬೇಡಿಕೆ. ವಾಲ್ಮೀಕಿ ಜನಾಂಗಕ್ಕೆ ಅನ್ಯಾಯ ಮಾಡೋದು ಕೂಡ ನಮಗೇನು ಇಷ್ಟ ಇಲ್ಲ. ಅವರಲ್ಲೂ ಕೂಡ ತುಂಬ ಬಡತನದ ಬೇಗೆಯಲ್ಲಿ ಬಳಲಿರೋರು ತುಂಬ ಜನ ಇದ್ದಾರೆ. ಅದೇ ರೀತಿಯಾಗಿ ನಮ್ಮಲ್ಲೂ ಕೂಡ ಇದ್ದಾರೆ. ಅವರನ್ನು ಕೂಡ ಪರಿಗಣನೆ ಮಾಡಿ ST ಮೀಸಲಾತಿಗೆ ಸೇರಿಸಬೇಕು. ಅದಕ್ಕೆ ಎಲ್ಲ ಜನಾಂಗಗಳು ಕೂಡ ಒಪ್ಪಿಗೆಯನ್ನು ಸೂಚಿಸಬೇಕು ಅನ್ನೋದು ನನ್ನ ಒಂದು ಮನವಿ ಸ್ನೇಹಿತರೆ. ಯಾಕಪ್ಪ ಅಂತಂದರೆ ನಾನು ಕುರುಬನೇ ಆಗಿ ಹೇಳ್ತಾ ಇದ್ದೀನಿ, ನಮಗೆ ಅಷ್ಟು ಸೌಲಭ್ಯಗಳು ಸಿಗ್ತಾ ಇರೋದು ತುಂಬ ಕಡಿಮೆ ಸ್ನೇಹಿತರೆ. ಸ್ಕೂಲ್ ಹಂತದಿಂದ ಇರ್ಬೋದು, ಮೇಲೆ ಇತ್ತೀಚೆಗೆ ಜಾಬ್ ಹಂತಕ್ಕೆ ಬರೋವರೆಗೂ ಕೂಡ ನಮಗೆ ಸೌಲಭ್ಯಗಳು ತುಂಬ ಕಡಿಮೆ ಆಗಿದ್ದಾವೆ. ಅಟ್ಲೀಸ್ಟ್ ST ಮೀಸಲಾತಿಗೆ ಸೇರಿಸಿದ್ರೆ ಸೌಲಭ್ಯ ಜಾಸ್ತಿ ಆಗಿ ಮುಂದಿನ ಪೀಳಿಗೆಗೆ ಅನುಕೂಲ ಆಗುತ್ತೆ ಅನ್ನೋದು ನನ್ನ ಒಂದು ಅನಿಸಿಕೆ. ಅದೇ ರೀತಿಯಾಗಿ ಈಗ ಏನು ನಮ್ಮನ್ನು ST ಮೀಸಲಾತಿ ಸೇರಿಸೋದಕ್ಕೆ ವಿರೋಧ ಇದೆಯೋ ಅವರ ಮೀಸಲಾತಿಯನ್ನು ನಾವು ಕಿತ್ಕೊಳ್ಳಿ ಅಂತ ನಾವು ಹೇಳ್ತಾ ಇಲ್ಲ. ಮೀಸಲಾತಿಯ ಪ್ರಮಾಣವನ್ನು ಹೆಚ್ಚಿಗೆ ಮಾಡಿದ್ರೆ ಅವರಿಗೆ ಎಷ್ಟು ಇದುವರೆಗೂ ಸಿಗಬೇಕಾ ಅಷ್ಟು ಅವ್ರಿಗೂ ಕೂಡ ಸಿಗ್ತಾ ಹೋಗುತ್ತೆ. ಅದೇ ರೀತಿ ನಮಗೂ ಕೂಡ ಸಿಗುತ್ತೆ ಅಂತ ಹೇಳ್ತಾ ಸ್ನೇಹಿತರೆ, ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಇದಕ್ಕಾಗಿ ನಮಗೇನು ಜಾತೀಯತೆ ಮಾಡಬೇಕು ಅನ್ನೋದು ನನಗೇನು ಇಷ್ಟ ಇಲ್ಲ. ಆಯಿತು, ನಾನು ನಾಳೆಯಿಂದ ನಾನು ಜಾತಿ ಹೇಳ್ಕೊಳ್ಳೋದು ಬಿಡ್ತೀನಿ, ನಾನು ಏನು ಹೇಳ್ಕೊಳ್ಳೋದೆಲ್ಲ ಬಿಟ್ಟು ಬಿಡ್ತೀನಿ. ರಾಜಕಾರಣಿಗಳು ಬಿಡ್ತಾರ? ಕಾನೂನು ಬಿಡುತ್ತಾ ಹೇಳಿ? ಎಲ್ಲಾರನ್ನೂ ಒಂದೇ ಇದರಲ್ಲಿ ನೋಡೋದಾದರೆ ನೋಡಿ, ಯಾರ್ಯಾರು ಬಡವರಿದ್ದಾರೋ ಅವ್ರನ್ನ ಇದು ಮಾಡಿ ನೋಡೋದಾದ್ರೆ ನೋಡಿ, ಎಲ್ಲ ಜಾತಿಲೂ ಬಡವರು ಇದ್ದಾರೆ. ಎಕನಾಮಿಕಲಿ ವೀಕ್ ಸೆಕ್ಷನ್ಗಳು ಯಾವಿದಾವೋ ಅವ್ರಿಗೆ ಸ್ವಲ್ಪ ಆದ್ಯತೆಯನ್ನು ಕೊಟ್ಟು ಆರ್ಥಿಕ ಸಮಾನತೆ, ಆರ್ಥಿಕವಾದಂತಹ ಸಮಾನತೆ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಬರಲಿ, ಬರುವ ರೀತಿಯಾಗಿ ಮಾಡಿ ಅಂತ ಹೇಳಿಬಿಟ್ಟು ನಾನು ಕೇಳ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಅದು ಬಿಟ್ಟರೆ ಇನ್ನೇನಿಲ್ಲ. ಇಷ್ಟೇಳಿ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಗೇನು ಅನಿಸುತ್ತೆ ಈ ವಿಡಿಯೋದ ಬಗ್ಗೆ ದಯಮಾಡಿ, ಸುಮ್ಮನೆ ದಯಮಾಡಿ ಕಾಮೆಂಟ್ ಮಾಡಿ, ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ನಾನು ಕಳ್ಳ. ನಾನು ಕಳ್ಳ. ನಾನು ಕಳ್ಳ. ನಾನು ಕಳ್ಳ.
ಸುಮ್ಮನೆ ಜೈ ಹಿಂದ್, ಜೈ ಕರ್ನಾಟಕ,
ಜೈ ಕರ್ನಾಟಕ.
ಜೈ ಹಿಂದ್, ಜೈ ಕರ್ನಾಟಕ.
ಜೈ ಹಿಂದ್, ಜೈ ಕರ್ನಾಟಕ, ಜೈ ಜೈ ಗಣೇಶ ಜೈ.